ಗ್ರೇಟರ್ ಬ್ಯಾಂಗ್ಳೂರು ಯಾವ ರೀತಿ ವಿವರಣೆ ಆಗಬೇಕು ಅಂತೇಳಿ ಒಂದು ಫೈನಲ್ ರಿಪೋರ್ಟ್ ಕೊಟ್ಟಿದ್ದಾರೆ ನಾನು ಅವತ್ತು ಲೀಡರ್ ಆಫ್ ದಿ ಅಪೋಸಿಷನ್ ಇರಲಿಲ್ಲ ಅವರ ಸಂಸ್ಥೆ ನಮ್ಮ ಕಮಿಟಿ ಚೇರ್ಮನ್ ಹೋಗಿ ವಿಶ್ವಾಸ ಅವರಾದ ನೆಕ್ಸ್ಟ್ ನಾನು ಕ್ಯಾಬಿನೆಟ್ ಈಗೇನಿದೆ ಅದೇ ವ್ಯಾಪ್ತಿಯಲ್ಲಿ ಅನುಭವಿಸ್ತೀನಿ ಏನ್ ಮಾಡಬೇಕು ಮಾಡಲೇಬೇಕು ಈಗ ಸದ್ಯಕ್ಕೆ ಮುಂದಕ್ಕೆ ಸೇರಿಸ್ತೇವೆ ಸೇರಿಸಲೇಬೇಕಾಗ್ತದೆ ಈಗ ಸದ್ಯಕ್ಕೆ ಏನಿದೆ ಅದೇ ಇರ್ತದೆ ಎತ್ತಿನೊಳೆ ವಿಚಾರವಾಗಿ ಕೆಲವು ಇಶ್ಯೂಸ್ ಇತ್ತು ಅವರ ತಾಲೂಕಿನ ಪ್ರಸ್ತಾವನೆ ನೀರು ನಿಲ್ಲಿಸಬೇಕಾದ್ರೆ ಇನ್ನೊಂದು ಸ್ವಲ್ಪ ಏರಿಯಾ ಆಸೆ ಆದರೆ ಆದ್ರೆ ಯಾವುದು ಹಳ್ಳಿಗಳನ್ನ ಮುಳುಗಡೆ ಆಗದೇ ರೀತಿಯಲ್ಲಿ ಅವರ ಅನುಮತಿ ಕೂಡ ಅವರು ಪಡೆದಿದ್ದೀವಿ ಅವ್ರು ಒಂದು ಸಲ ಎಕ್ಸ್ಪೆಕ್ಟ್ ಮಾಡಿದ್ವಿ ಗ್ರಾವಿಟಿ ಲೆವೆಲ್ಲು ಅವರೊಂದಿಗೆ ಕೆರೆಗಳನ್ನ ಹೇಳಿದ್ರು ಆ ಕೆರೆಗಳು ಸುಮಾರು ಒಂದು ನೂರೈವತ್ತು ಅಡಿ ಆಡದಲ್ಲಿದೆ ಲಿಫ್ಟ್ ಮಾಡಬೇಕಾಗ್ತದೆ ಅದಕ್ಕೆ ಅವ್ರಿಗೆಲ್ಲ ತೋರಿಸಿದೀವಿ ಅವ್ರದ್ದು ನಾವು ವಿಶ್ವಾಸಕ್ಕೆ ತಗೋಬೇಕಲ್ಲ ನಾಳೆ ಬೆಳಗ್ಗೆ ಕ್ಯಾಬಿನೆಟಲ್ಲಿ ಅವರು ಇರ್ತಾರೆ ಅದಕ್ಕೆ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಸೊ ಅದನ್ನು ಕೂಡ ಅನ್ಸೆಲ್ಲ ಪ್ರಾರಂಭ ಮಾಡಬೇಕು ಅವ್ರದ್ದು ನಮ್ಮ ಎಕ್ಸ್ಪ್ರೇಷನ್ ಅವ್ರದ್ದು ನಾಳೆ ಅದೇ ದೆಹಲಿ ವಿಚಾರದಲ್ಲೇ ನಮ್ಮ ಫಾರೆಸ್ಟ್ ತುಮಕೂರು ಮತ್ತು ಹಾಸನ ಕ್ಷನ್ ಕೂಡಬೇಕಾಗಿತ್ತು ಸತ್ತು ಬಿಡಾ ಟೈಪ್ ಕೂಡಿರೋದು ಫೋಟೋ ಮಾತಾಡುತ್ತೆ ಆಮೇಲೆ ಚಲ ಸಂಪೂರ್ಣ ನಿರ್ಿಸ್ತು ಅದು ಕೂಡ ಘೋಷ್ ಮಾಡ್ತಾರೆ ಓಕೆ ಟೈಪ್ ಮಾಡ್ತೀನಿ ಈ ಟೂನ್ ಬೆಟಿ ಸರ್ ನಮ್ಮಪುರ ಶ್ರೀಗಳು ಸರ್ ನಮ್ಮಪುರ ಶ್ರೀಗಳು ಹೈ ಕಮಾಂಡ್ ನೈಕ ಬೆಟಿ ಅಂತಾರೆ ಅವರು ಕ್ವಾಲಿಟಿ ಮೊದಲಗೆ ಅವಕಾಶ ಸಿಕ್ಕರೆ ದೇವಸ್ಥಾನಕ್ಕೆ ಕೆಲವು ಮೂರು ಒತ್ತಾರ್ತಿ ಸರ್ ನಮ್ಮಪುರ ಶ್ರೀಗಳು ನಿರ್ಪರವಾಗಿ ಮಾತಾಡಿದ ಸರ್ ಸರ್ ಸರ್